ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನಲ್ಲಿ ಇಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಜೋರಾಗಿ ಪ್ರತಿಭಟನೆ ನಡೆಸಿದರು. ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಆರ್ಎಸ್ಎಸ್ ಮುಖಂಡರಿಂದ ಜೀವ ಬೆದರಿಕೆ ಕರೆ ಬಂದಿರುವ ಆರೋಪದ ಹಿನ್ನೆಲೆ ಈ ಪ್ರತಿಭಟನೆ ನಡೆದಿದೆ. ಲಿಂಗಸುಗೂರು ಪಟ್ಟಣದ ಗಡಿಯಾರ ಚೌಕದಿಂದ ಪ್ರಾರಂಭಗೊಂಡ ಪ್ರತಿಭಟನೆ ಅಂಬೇಡ್ಕರ್ ಸರ್ಕಲ್ ಬಸ್ ನಿಲ್ದಾಣ ಮಾರ್ಗವಾಗಿ ಸಾಗಿದ್ದು, ನಂತರ ಸಹಾಯಕ ಆಯುಕ್ತರ ಕಚೇರಿಯ ಮುಂದೆ ಮುಕ್ತಾಯಗೊಂಡಿತು. ಕಾಂಗ್ರೆಸ್ ಕಾರ್ಯಕರ್ತರು ಈ ವೇಳೆ ಸರ್ಕಾರದಿಂದ ತ್ವರಿತ ತನಿಖೆ ನಡೆಸಿ ಸಂಬಂಧಪಟ್ಟವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಡಿಎಸ್ ಹುಲಗೇರಿ ಪ್ರದೇಶ ಕಾಂಗ್ರೆಸ್ ಉಪಾಧ್ಯಕ್ಷರು ಈ ಪ್ರತಿಭಟನೆಯಲ್ಲಿ ಡಿಎಸ್ ಹುಲಗೇರಿ ಪ್ರದೇಶ ಕಾಂಗ್ರೆಸ್ ಉಪಾಧ್ಯಕ್ಷರು, ಮಾಜಿ ಶಾಸಕರು ಗೋವಿಂದ ನಾಯಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮುದ್ಗಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಶಿವಶಂಕರಗೌಡ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಸೇರಿದಂತೆ ಹಲವಾರು ನಾಯಕರು ಭಾಗವಹಿಸಿದರು. ಕಾಂಗ್ರೆಸ್ಸಿನ ಮುಖಂಡರು ಈ ಪ್ರತಿಭಟನೆಯನ್ನು ತೀವ್ರವಾಗಿ ಖಂಡಿಸಿ, ಪ್ರಜಾಪ್ರಭುತ್ವದಲ್ಲಿ ಜನಸೇವಕರ ಮೇಲೆ ಬೆದರಿಕೆ ನೀಡುವುದು ಅಸಹ್ಯಕರ ಎಂದು ಕಿಡಿಕಾರಿದರು. ವರದಿ Nazeer Ahmed Tailor, cameraman Riyaz, Kanaka TV, Lingasugur.
ದೇಶವನ್ನು ಉಳಿಸಿ, RSS ಅನ್ನು ಓಡಿಸಿ, ಸಂವಿಧಾನ ರಕ್ಷಿಸಿ, ದೇಶವನ್ನು ಉಳಿಸಿ, RSS ಅನ್ನು ಓಡಿಸಿ. ಧಿಕ್ಕಾರ, ಧಿಕ್ಕಾರ. ಮುಖಂಡರು ಮಾಡ್ತಾ ಇದ್ದಾರೆ. ಇದನ್ನ ನಾವು ಉಗ್ರವಾಗಿ ಕರ್ನಾಟಕ ರಾಜ್ಯಾದ್ಯಂತ ಖಂಡಿಸ್ತೀವಿ. ಹಿಂದುಳಿದವರ ಪರವಾಗಿ ಇವತ್ತು ರಾಜ್ಯದಲ್ಲಿ ಇದ್ದಾರೆ. ಅವರು ಏನು ಮಾಡಿದ್ದಾರೆ? ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರು ಒಂದು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ರು. ಆ ಪತ್ರದ ಸಾರಾಂಶ ಏನು? ಇವತ್ತು ಸರ್ಕಾರಿ ನೌಕರದಾರರು ಸಾರ್ವಜನಿಕ ಸ್ಥಳದಲ್ಲಿ ಸರ್ಕಾರಿ ಕಚೇರಿಗಳ ಮುಂದೆ ಇವತ್ತು ನೀವು ಬಡವರ ಮಕ್ಕಳನ್ನ, ಸಣ್ಣ ವಯಸ್ಸಿನ ಮಕ್ಕಳನ್ನ RSS
ಎರಡು ಬ್ಲಾಕಿನ ಪದಾಧಿಕಾರಿಗಳಲ್ಲಿ ಇವತ್ತು ನಮ್ಮ ಪ್ರಿಯಾಂಕಾ ಗಾಂಧಿ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆಯ ಕರೆಯನ್ನು ಬಂದಿರುವುದರಿಂದ ಆ ಕರೆಗೆ ನಾವೆಲ್ಲರೂ ಬದ್ಧರಾಗಿ ನಿಮ್ಮಿಂದ ಇದ್ದೀವಿ ಅಂತ ತಿಳ್ಕೊಂಡು ತೋರಿಸ್ಲಿಕ್ಕೆ ನಾವು ಲಿಂಗಸೂರು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಾಗ್ಲಿ, ನಮ್ಮ ಕಾರ್ಯಕರ್ತರಾಗ್ಲಿ, ಪಕ್ಷದ ಎಲ್ಲ ಮುಖಂಡರುಗಳಲ್ಲಿ ಮನವಿ ಮಾಡಿಕೊಂಡು ಇವತ್ತಿನ ದಿವಸ ಸ್ವಲ್ಪ ವಿಳಂಬ ಆಯ್ತು. ಯಾಕಂದ್ರೆ ಹಬ್ಬ ಬಂತು, ಇವು ಬಂದು ಇವು ಬಂದಕ್ಕ ಸ್ವಲ್ಪ ಕೆಲವೊಂದು ಅಡೆತಡೆಯಿಂದ ಸ್ವಲ್ಪ ವಿಳಂಬವಾಗಿ ನಾವು ಪ್ರತಿಭಟನೆ ಮಾಡಿದ್ರು ಅವರಿಂದ ಬೆನ್ನೆಲುಬಾಗಿ ನಾವು ನಿಲ್ತೀವಿ ಅಂತ ತಿಳ್ಕೊಂಡು ಈ ತಾಲೂಕಿನ ಎಲ್ಲ ಇವತ್ತೇನು ನಮ್ಮ ಬ್ಲಾಕ್ ಅಧ್ಯಕ್ಷರು ಹೇಳಿದ್ರು, ಎಲ್ಲ ಸಮಾಜ ವರ್ಗದವರು ಎಲ್ಲರೂ ಅವರಿಂದ ಅದೀವಿ ಅಂತ ತಿಳ್ಕೊಂಡು ಹೇಳಿದ ಹೆಚ್ಚಿಗೆ ಅದನ್ನೇ ರಿಪೀಟ್ ಮಾಡೋದಕ್ಕಿಂತ ನಾವು ಅವರಿಂದ, ನಮ್ಮ ಪಕ್ಷ ಅವರಿಂದ ಸದಾ ಸಿದ್ಧವಾಗಿ ಅವರಿಗೆ ಯಾವೇ ಬೆದರಿಕೆ ಬಂದರೂ ನಾವು ಎದುರಿಸಕ್ಕೆ ತಯಾರಿದೀವಿ ಅಂತ ತಿಳ್ಕೊಂಡು ಹೇಳಿ ಇವತ್ತೇನು ಪ್ರತಿಭಟನೆ ಮಾಡೋದು ಶಾಂತಿಯುತ ಪ್ರತಿಭಟನೆ ಮಾಡಿಕೊಂಡು ನಾವು ನೀವು ಕೂಡ್ಕೊಂಡು ಎಲ್ಲರೂ ಸರಿಯಾಗಿ ಅವರಿಗೆ ಬೆಂಬಲವಾಗಿರೋಣ ಅಂತ ತಿಳ್ಕೊಂಡು ಹೇಳಿ ಎರಡು ಮಾತನ್ನು ಮುಗಿಸಾದ್ವಿ. ನಡ್ ಬಂದು.
ಹಿಂದಕ್ಕೆ ಬರ್ರಿ, ಇವ್ರು ಯಾರು ಮುಂದೆ ಅಂತಾರೆ? ಸ್ವಲ್ಪ ಹಿಂದಕ್ಕೆ ಬರ್ರಿ, ಮತ್ತೆ ಫೋಟೋ ಹಂಗೆ
ಫೋಟೋ ತಕ್ಕಂದ್ರೆ ಓದಿಗೆ ಸೇರ್ಬಿಡು.
ಅಣ್ಣ ಹಿಂದಕ್ಕೆ ಬಾ, ಹಿಂದಕ್ಕೆ ಬರ್ರಿ, ನೀವು ಸ್ವಲ್ಪ ಹಿಂದಕ್ಕೆ ಬರ್ರಿ, ಬರ್ರಿ.
ಮಾನ್ಯ ಸಹಾಯಕ ಆಯುಕ್ತರು ಲಿಂಗಸೂರು ಉಪವಿಭಾಗ ಮುಖಾಂತರ ಈ ವಿಷಯ ಪ್ರಿಯಾಂಕ ಖರ್ಗೆ ಮಾನ್ಯ ಸಚಿವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ RSS ಸಂಘಟಕರು ಮತ್ತು ಬಿಜೆಪಿಯ ನಾಯಕರಿಂದ ಬರುತ್ತಿರುವ ಜೀವ ಬೆದರಿಕೆ ಮತ್ತು ನಿಂದನೆಗಳನ್ನು ಖಂಡಿಸುವ ಕುರಿತು ಮಾನ್ಯರೇ, ಈ ಮೇಲಿನ ವಿಷಯದನ್ವಯ ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ IT BT ಸಚಿವರಾದಂಥ ಶ್ರೀ ಪ್ರಿಯಾಂಕ ಖರ್ಗೆ ಅವರು ದಿನಾಂಕ 4 ಅಕ್ಟೋಬರ್ 25ರಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನ ಸಂಘಟನೆಯ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಹಾಗೂ ಸಾರ್ವಜನಿಕ ಸರ್ಕಾರಿ ಮೈದಾನಗಳು ಬಳಸಿಕೊಂಡು ಶಾಖೆ ನಡೆಸುತ್ತಾ ಘೋಷಣೆ ಕೂಗುತ್ತಾ ಮಕ್ಕಳು ಮತ್ತು ಯುವ ಸಮುದಾಯದ ಮನಸ್ಸಿನಲ್ಲಿ ಭಾರತದ ಏಕತೆಯ ವಿರುದ್ಧವಾಗಿ ಹಾಗೂ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಕಾರಾತ್ಮಕ ಆಲೋಚನೆಗಳನ್ನು ತುಂಬಲಾಗುತ್ತಿದೆ.
ಅಲ್ಲ, ನೀವ ಮತ್ತೆ ಸ್ವಲ್ಪ ಹಿಂದಕ್ಕೆ ಬರ್ರಿ. ಅಣ್ಣ ಸ್ವಲ್ಪ ಹಿಂದಕ್ಕೆ ಬಾ, ಸ್ವಲ್ಪ ಹಿಂದಕ್ಕೆ ಬರ್ರಿ, ಸ್ವಲ್ಪ ನೀವು ಹಿಂಗೆ ನಿಂತ್ಕೊಂಡ್ರೆ.
Lingasuguru ಮತ್ತು ಮುದುಗಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಕರ್ನಾಟಕ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ IT BT ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರಿಗೆ RSS ಸಂಘಟಕರು ಮತ್ತು ಬಿಜೆಪಿ ನಾಯಕರಿಂದ ಬರುತ್ತಿರುವ ಜೀವ ಬೆದರಿಕೆ ಮತ್ತು ನಿಂದನೆಗಳನ್ನು ಖಂಡಿಸುವೆ. ಅಲ್ಲದೆ ಮಾನ್ಯ ಸಚಿವರಿಗೆ ಸೂಕ್ತ ಭದ್ರತೆಯನ್ನು ಒದಗಿಸಿ ಅವರಿಗೆ ಜೀವ ಬೆದರಿಕೆ ಹಾಕಿದ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ದೂರುಗಳನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸುತ್ತೇವೆ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಪ್ರಿಯಾಂಕ ಖರ್ಗೆ ಅವರಿಗೆ, TS Hulageri ಅವರಿಗೆ.